ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಜೊತೆಗೆ ಇವತ್ತು ಏನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ ಕೆಲಸ ಅಂದರೆ ಒಂದು ಲಿಕ್ವಿಡ್ ಕೊಡ್ತಾಯಿದ್ದೀನಿ, ಅದನ್ನು ನೋಡಿಸ್ತೀನಿ. ಆ ಲಿಕ್ವಿಡ್ಡು ಮಾಡಿಟ್ಟಿದ್ದು ನಿಮಗೆ ತೋರಿಸಿದ್ದೆ, ಹೊಸ್ದಾಗಿ ಮಾಡಿರೋದು ಅಂತ. ಅದು ಯಾವುದು, ಏನು, ಎತ್ತ, ಎಷ್ಟು ದಿನ ಆಯಿತು, ಏನು ಕೊಡ್ತಾಯಿದ್ದೀನಿ, ಯಾವ ಥರ ಕೊಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದವ್ರು ಹಂಗೆ ಇಷ್ಟ ಆದರೆ ಒಂದು ಲೈಕು ಶೇರ್ ಮಾಡಿ. ನಿಮ್ಮದು ಲೈಕು ನಮಗೆ ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಸಬ್ಸ್ಕ್ರೈಬಿಂದ ನಮಗೂ ಒಂಚೂರು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇವತ್ತು ಅರಳಿರೋ ದಾಸವಾಳದ ಜೊತೆ ವಿಡಿಯೋ ಮಾಡ್ಕೊಂಡು, ಇದು ಡಬಲ್ ಪೆಟಲು, ಇದೆಲ್ಲ ಡಬಲ್ ಪೆಟಲು ನೋಡಬೇಕು ಹೂವು. ಈ ನಡುವೆ ಫೆಬ್ರವರಿ ಸ್ಟಾರ್ಟ್ ಆದ ತಕ್ಷಣ ದಾಸವಾಳದಲ್ಲಿ ಚಿಗುರು ಹೂವು ಎಲ್ಲ ಸ್ಟಾರ್ಟ್ ಆಗುತ್ತೆ. ಇವಾಗ ಕಟಿಂಗ್ ಇಟ್ಕೊಳ್ಳೋರು ಇಟ್ಕೋಬೋದು, ಇಲ್ಲಾಂದ್ರೆ ಬೇರೆ ಗಿಡಗಳು ನರ್ಸರಿಯಿಂದ ತಗೊಬಂದು ಗಿಡಗಳು ಬೆಳೆಸೋರು, ಹೊಸ್ದಾಗಿ ಗಿಡಗಳು ಬೆಳೆಸೋರು ದಾಸವಾಳ ಗಿಡ ಇವಾಗ ಆರಾಮಾಗಿ ತಂದು ಬೆಳೆಸ್ಕೋಬೋದು. ಈ ತಿಂಗಳಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತು ಆಗುತ್ತೆ, ಹೂವನೂ ಅಷ್ಟೇ ಚೆನ್ನಾಗಿ ಬಿಡುತ್ತೆ. ಯಾಕೆಂದರೆ ಇಷ್ಟು ದಿನ ಅವು ನಿದ್ರಾವಸ್ಥೆಯಲ್ಲೇ ಇರುತ್ತೆ, ಇವಾಗ ಎಚ್ಚೆತ್ಕೊಂಡು ಹೊಸ್ದಾಗಿ ಎಲ್ಲ ಇದು ಮಾಡ್ತಾಯಿದ್ದಾವೆ. ಅದಕ್ಕೆ ನಂದು ದಾಸವಾಳ. ಯಾಕೆಂದರೆ ಅವು ಎಲ್ಲದಕ್ಕೂ ಒಂದೊಂದು ಸೀಸನ್ ಅಂತ ಇರುತ್ತೆ. ಆ ಸೀಸನಲ್ಲಿ ತಂದು ಬೆಳೆಸಿದಾಗ ನಾವು ಹೊಸಬ್ರಿಗೆ, ಹೊಸ್ದಾಗಿ ಗಾರ್ಡನ್ ಮಾಡೋರು ಆ ಸೀಸನಲ್ಲಿ ತಂದು ಬೆಳೆಸಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ಅವ್ರಿಗೂ ಆಸಕ್ತಿ ಬರುತ್ತೆ ಗಿಡ ಬೆಳೆಸೋಕ್ಕೆ ಅಂತ. ನಾವು ಅನ್ ಸೀಸನಲ್ಲಿ ತಂದು ಸರಿಯಾಗಿ ಬೆಳೆದಿಲ್ಲ ಅಂದಾಗ ನಮಗೆ ಗಿಡ ಬೆಳೆಸೋಕ್ಕೆ ಬರಲ್ಲ ಅನ್ನೋ ನಿರಾಸೆ ಹೆಚ್ಚಾಗುತ್ತೆ. ಅದರಿಂದ ಸೀಸನಲ್ಲೇ ನೀವು ಯಾವ್ಯಾವ ಗಿಡ ಸೀಸನಲ್ಲಿ ಇರುತ್ತೋ ಹೊಸ್ದಾಗಿ ಬೆಳೆಸೋರು ತೊಗೊಂಬನ್ನಿ. ಅನುಭವ ಇರೋರಿಗೆ ಗೊತ್ತಿರುತ್ತೆ ಯಾವ್ಯಾವಾಗ ಏನೇನು ಮಾಡಬೇಕು ಅಂತ. ಅದನ್ನು ನಾನು ಇಲ್ಲಿ ಅಷ್ಟೇ ಏನು ಹೇಳೋಕ್ಕೋಗಲ್ಲ. ನೋಡಿ, ದಾಸವಾಳ ಕೆಳಗಡೆ ಇರೋದೆಲ್ಲ ಮುದುರು ರೋಗ, ಅವು ತೆಗಿಬೇಕು. ಇನ್ನೂ ಟೈಮ್ ಕಲ್ತಿಲ್ಲ ನನಗೆ, ಬೇರೆ ಕೆಲಸ ಇರೋದ್ರಿಂದ ತೆಗಿತಾ ಇಲ್ಲ. ಇದು ಸೌಗಂಧಿಕ ಪುಷ್ಪ, ಇದನ್ನು ಅಷ್ಟೇ ಪಾಟ್ ತುಂಬ ಗೆಡ್ಡೆಗಳಾಗಿದ್ದಾವೆ, ಹೂವು ಕಮ್ಮಿ ಆಗಿದ್ದಾವೆ. ಇದಂತೂ ಸುಮಾರು 8-10 ತಿಂಗಳಿಂದ ಗಿಡದಲ್ಲಿ ಬಿಡ್ತಾ ಇದ್ದಾವೆ. ಒಂದು ಸರಿ ಮಾತ್ರ ತುಂಬ ಬಿಟ್ಟಿದ್ವು. ನೋಡಿ, ದಾಸವಾಳ ನಾನು ಹೇಳಿದ್ದೆ ಅಲ್ವಾ, ಚಿಕ್ಕ ಚಿಕ್ಕವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲಿ ತಂದಿಡ್ತೀನಿ, ಆ ಕಡೆ ಮಲ್ಲಿಗೆ ಗಿಡಗಳು ಇಡ್ತೀನಿ ಅಂತ ಹೇಳಿದ್ದೆ. ಇವು ಮಲ್ಲಿಗೆ ಗಿಡ ಸಾಲಲ್ಲಿ ಇಟ್ಟಿದ್ದೆ ಲಾಸ್ಟಲ್ಲಿ, ಅವನ್ನೆಲ್ಲ ಇವಾಗ ನೋಡಿ ಕೆಳಗಡೆನೂ ಕ್ಲೀನ್ ಮಾಡಿ ಒಂಚೂರು ಗೊಬ್ಬರನೂ ಕೊಟ್ಟಿದ್ದೀನಿ. ಇವಾಗ ದಾಸವಾಳ ಸೀಸನ್ ಬಂತಲ್ವ, ಒಂದೊಂದಾಗಿ ಕೆಲಸ. ಅದರ ಜೊತೆಗೆ ಚಿಕ್ಕ ಚಿಕ್ಕ ಪಾಟ ಆದರೆ ನಾನೇ ಮಾಡ್ಕೊತೀನಿ ಅಲ್ವ, ಅವಾಗ ಹಂಗೆ ಮಾಡಿ ತಂದು ಇಲ್ಲಿ ಆದಷ್ಟು ಚಿಕ್ಕವು ಕಟಿಂಗ್ ಇರೋವು ಎಲ್ಲ ರಿಪಾಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಇದನ್ನು ಮೊನ್ನೆ ಮೊನ್ನೆ ತೋರಿಸಿದೆ, ದೊಡ್ಡದಾಗಿ ಬಿಡುತ್ತೆ ಹೂವು ಅಂತ. ಆ ಗಿಡನೂ ತಂದು ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ನೀವು ಬೆಳೆಸ್ತಾ ಬೆಳೆಸ್ತಾ ಎಲೆ ನೋಡಿಬಿಟ್ಟೆ ಇದು ಯಾವ ಹೂವು ಅಂತ ಗುರುತು ಸಿಗಂಗೆ ಆಗೋಗ್ಬಿಡುತ್ತೆ, ಅನುಭವ ಬಂದ್ಬಿಡುತ್ತೆ. ಈ ಎಲೆ ನೋಡಿದ್ರೇ ಹೇಳ್ಬೋದು ನೀವು ಯಾವ ಥರ ಹೂವು ಇದು ಅಂತ, ಆ ಥರ ಆಗೋಗುತ್ತೆ. ಅದೇ ದಿನ ನಾವು ನೋಡಿ ನೋಡಿ ಅದರ ಅನುಭವ ಬಂದ್ಬಿಡುತ್ತೆ. ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀನಿ ರಿಪೋರ್ಟ್ ಮಾಡಿರೋದು. ಇಲ್ಲಿ ಒಂದು ಕಟಿಂಗ್ ಇಟ್ಟಿದ್ದು ಚೆನ್ನಾಗಿ ಚಿಗುರಿತ್ತು, ಇನ್ನೂ ಚಿಕ್ಕದಾಗಿದೆ ಅಂತ ಅದನ್ನು ಏನೂ ಮಾಡೋಕ್ಕೋಗಿಲ್ಲ, ಹಂಗೆ ಇಟ್ಟಿದ್ದೀನಿ. ನೋಡಿ, ಇದು ನಾನು ಹೊಸ್ದಾಗಿ ಸಂಕ್ರಾಂತಿಲಿ ಮಾಡಿದ್ದೆ ಅಂತ ಹೇಳಿದ್ದೆ. ಹಬ್ಬಬ್ಬ ಅಂದರೆ 15 ದಿನ ಇಡ್ಬೋದು ಅಂತೆ. ನಾನು ತಿಂಗಳ ಮೇಲೆ ಆಗಿದೆ, ಇವತ್ತು ಕೊಡೋಣ ಅಂತ ಇದು ಮಾಡಿದ್ದೀನಿ. ಆದ್ರೂ ಏನೂ ಆಗಿಲ್ಲ, ತೋರಿಸ್ತೀನಿ ನಿಮಗೆ. ಇದರಲ್ಲಿ ಫಸ್ಟೇ ಕಪ್ಪು ಬೂಜು ಬಂದಿತ್ತು ಕಾಯಿ ಇದ್ದಾಗಲೇ. ಆದ್ರೂ ಅದನ್ನು ಸ್ವಲ್ಪ ದಿನ ಇಟ್ಬಿಟ್ಟು ಕೊಡೋಣ ಅಂತ ನಾನು ಬೆಲ್ಲ ಕಲಸಿ ಈ ಥರ ಕಟ್ ಮಾಡಿದ್ದೆ ನೋಡಿ. ಕಾಲು ಭಾಗ ಬೆಲ್ಲ ಹಾಕಿದ್ದೆ. <clears throat> ಒಂದು ದೊಡ್ಡದು ಕುಂಬಳಕಾಯಿ ಸಂಕ್ರಾಂತಿ ತಂದಿದ್ದು, ಅದು ಒಡೆದಿದ್ವಿ ಅವತ್ತು ದೃಷ್ಟಿ ತೆಗೆದು. ಆಮೇಲೆ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಇಲ್ಲಿ ನಮ್ಮ ತಮ್ಮನ ಮನೆ ಅಲ್ಲಿ ಇಲ್ಲಿ ಓಡಾಡೋವಾಗ ಅದು ಸ್ವಲ್ಪ ಆ ಥರ ಕಪ್ಪು ಬೂಜು ಬಂದು ಕೆಟ್ಟಂಗಾಗಿತ್ತು. ಅದನ್ನು ಇನ್ನು ವೇಸ್ಟ್ ಮಾಡಿ ಬಿಸಾಕೋದು ಬೇಡ ಅಂತ ನಾನು ಇದನ್ನು ಲಿಕ್ವಿಡ್ ಮಾಡಿ ಕೊಡೋಣ ಅಂತ ಹೊಸ್ದಾಗಿ ಮಾಡ್ತಾಯಿದ್ದೀನಿ. ನಾನು ಇದೇನು ಎಲ್ಲೂ ನೋಡಿ ಕಲ್ತಿದ್ದಲ್ಲ, ಕೇಳಿ ಕಲ್ತಿದ್ದಿಲ್ಲ. ಏನಂದರೆ ನಾವು ತರಕಾರಿ ಯಾವುದೇ ಆಗಲಿ ವೇಸ್ಟ್ ಆಗಿದ್ದರೆ ಅದನ್ನು ನಾವು ಈ ಥರ ಬೆಲ್ಲ ಹಾಕಿ ಪರ್ಮೆಂಟೇಷನ್ ಮಾಡಿಬಿಟ್ಟು ಕೊಡೋದ್ರಿಂದ ಗಿಡಗಳಿಗೆ ಒಳ್ಳೆ ಬೆಳವಣಿಗೆನೂ ಬರುತ್ತೆ, ಹೂವು ಕಾಯಿ ಬಿಡೋ ಗಿಡಗಳು ಬೀಳ್ತವೆ ಅನ್ನೋದು ನನ್ನ ಅನುಭವ. ಇವಾಗ ಸುಮಾರು 10 ವರ್ಷದಿಂದ ನಾನು ಗಾರ್ಡನ್ ಮಾಡ್ತಿರೋದು. ಇವಾಗ 4-5 ವರ್ಷ ಆಯಿತು ನಾನು ಯೂಟ್ಯೂಬ್ ಮಾಡಿ. ಅದರಿಂದ ನನಗೆ ಒಂಚೂರು ಅವಾಗವಾಗ ಮಾಡಿ ಮಾಡಿ ಅದನ್ನು ಹೊಸ್ದಾಗಿ ಪ್ರಯೋಗ ಮಾಡ್ತಾನೇ ಇರ್ತೀನಿ. ಇದೆಲ್ಲ ಅಂದರೆ ಇನ್ನೊಂದು ಇದು ಹಾಕಿದ್ರೆ ಹೆಂಗೆ ಇರುತ್ತೆ ಅಂತ ನಿಮಗೆ ಆ ಥರ ಮಾಡ್ತಾ ಮಾಡ್ತಾ ಎಲ್ಲ ಅನುಭವ ಬರುತ್ತೆ. ಯಾರೂ ಹುಟ್ಟಿಂದ ಯಾವುದೂ ಕಲ್ತಿರಲ್ಲ. ನೋಡಿ, ಈ ಥರ ಕಲಸಿದ್ದೀನಲ್ವ, ಇವಾಗ ಕುಂಬಳಕಾಯಿ ಬೇಗನೆ ಮೆತ್ತಗಾಗುತ್ತೆ. ನಿಮಗೆ ಗೊತ್ತಿದ್ದಂಗೆ ಬೇಯೋಕ್ಕಿಟ್ರೂ ಪಲ್ಯ ತುಂಬ ಮೆತ್ತಗೆ ಬೇಗನೆ ಆಗೋಗುತ್ತಲ್ವ ಪಲ್ಯ. ಅದೇ ಥರ ಇವಾಗ ಬೆಲ್ಲ ಹಾಕೋದ್ರಿಂದ ಅದು ಇನ್ನೂ ಬೇಗ ಪರ್ಮೆಂಟೇಷನ್ ಆಗುತ್ತೆ. ನೋಡಿ, ನಾನು ಸುಮ್ಮನೆ ಬೆಲ್ಲ ಎಲ್ಲ ಹೋಳುಗಳಿಗೂ ಮಿಕ್ಸ್ ಆಗಬೇಕು ಆ ಥರ ಕಲಸಿದ್ದೀನಿ, ಡಬ್ಬದಲ್ಲೇ ಕಲಸಿದ್ದೀನಿ. ಇದು ಬಾಳೆಹಣ್ಣಿಂದು ಲಿಕ್ವಿಡ್ ಮಾಡಿಟ್ಟಿದ್ನಲ್ಲ, ಅದು ರೆಡಿ ಆದಮೇಲೆ ಎರಡರಲ್ಲೇ ಹಾಕಿದ್ನಲ್ಲ, ಅದು ಒಂದನ್ನು ಒಂದಕ್ಕೆ ಹಾಕಿ ಇದನ್ನು ಖಾಲಿ ಮಾಡಿ ಇಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ಒಣಗಿಸಿ ಇಟ್ಟಿದ್ದು. ಅದರಲ್ಲೇ ಇವಾಗ ಅದನ್ನು ಹಾಕಿ ಇಟ್ಟಿದ್ದೀನಿ. ಇದೂ ಅರ್ಧ ಭಾಗನೇ ಇದೆ ಕುಂಬಳಕಾಯಿದು ಡಬ್ಬಿ ಸುಮಾರು 5 kg ಡಬ್ಬಿ ಅಲ್ವ, ಅದರಿಂದ ಅರ್ಧ ಭಾಗ ಇದೆ. ಜಾಸ್ತಿ ಯಾವಾಗಲೂ ಅಷ್ಟೇ ಇಡಬೇಡಿ. ಇದು ನಾನು ತಿರ್ಗಾ ಮಾರನೇ ದಿನ ನೋಡಿ ಕಲಿಸ್ಬೇಕು ಅಂದ್ಕೊಂಡಿದ್ದು, ಆಮೇಲೆ ಅಲ್ಲಿ ಇಲ್ಲಿ ಓಡಾಡೋದಕ್ಕೆ ಆಗಲಿಲ್ಲ. ನಾಲ್ಕನೇ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ವೈಟ್ ಬೂಜು ಬಂದಿದೆ. ವೈಟ್ ಬಂದರೆ ಏನೂ ಆಗಲ್ಲ, ಚೆನ್ನಾಗಿ ಪರ್ಮೆಂಟೇಷನ್ ಆಗ್ತಾಯಿದೆ ಅಂತಲೇ ಅರ್ಥ. ನೀವು ಬೆಲ್ಲ ಕಮ್ಮಿ ಹಾಕಿದ್ರೆ ಕಪ್ಪು ಬೂಜು ಬರುತ್ತೆ ಒಂದೊಂದು ಸರಿ, ಅದೇ ಗುರುತು. ಆವಾಗ ನೀವು ಇನ್ನೊಂಚೂರು ಬೆಲ್ಲ ತಿರ್ಗಾ ಮಾರನೇ ದಿನವೇ ನೋಡ್ಕೊಳ್ಳಿ, ಆ ಥರ ಕಪ್ಪು ಬೂಜು ಬಂದರೆ ಇನ್ನೊಂಚೂರು ಬೆಲ್ಲ ಹಾಕಿ ಇಡಿ. ನಾನು ಸುಮಾರು ಕಾಲು ಭಾಗನೇ ಹಾಕಿದ್ನಲ್ವ, ಬೇಗ ಹಾಕೋದಾದರೂ ಕೂಡ ಕಾಲು ಭಾಗ ಜಾಸ್ತಿನೇ ಹಾಕಿದ್ದೀನಿ ನಾನು. ಅದರಿಂದ ಅದು ಕಪ್ಪು ಬೂಜು ಬಂದಿರಲಿಲ್ಲ, ವೈಟ್ ಬೂಜು ಬಂದಿತ್ತು. ಅಲ್ಲಿಗೆ ಪರ್ಮೆಂಟೇಷನ್ ತುಂಬ ಚೆನ್ನಾಗಾಗುತ್ತೆ ಅಂದ್ಕೊಂಡೆ. ನೋಡಿ, 4-5 ದಿನಕ್ಕೆ ಅದರಲ್ಲಿ ಹೋಳಿರೋದು ಎಲ್ಲ ತಿರುಳೆಲ್ಲ ಪೇಸ್ಟ್ ಥರ ಆಗಿದೆ. ಇನ್ನು ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದೊಂದೇ ಒಂದು ಚೂರು ಚೂರು ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಬಿಡ್ತೀನಿ ನಾನು, ಸುಮಾರು 15 ದಿನ ತಿಂಗಳು. ಯಾಕೆಂದರೆ ಮನೇಲಿ ನೆಂಟರಿದ್ದರು ಆವಾಗ, ಅದರಿಂದ ನಾನು ಅದನ್ನೇನು ಕೊಡೋಕ್ಕೋಗಲಿಲ್ಲ, ಮಾಡಿ ಮಾಡಿ ಇಡ್ತಾಯಿದ್ದೆ. ಅದಾದಮೇಲೆ ಗಟ್ಟಿ ಪೇಸ್ಟ್ ಥರ ಆಯಿತು. ಇನ್ನೊಂದು ದಿನ ನೋಡಿಸ್ತಾ ಇದ್ದೀನಿ ನೋಡಿ, ಅದು ಇನ್ನೂ ಚೆನ್ನಾಗಿದಾಗಿದೆ. ಈ ಥರ ಕಲಸಿ ನೋಡಿದೆ. ಅಕ್ಕಿ ತೊಳೆದ ನೀರು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅಕ್ಕಿ ತೊಳೆದ ನೀರು ಈ ಥರ ನಾವು ಪರ್ಮೆಂಟೇಷನ್ ಮಾಡಿರೋದಕ್ಕೆ ಹಾಕ್ತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಬಾಳೆಹಣ್ಣಿಂದು ಒಂದು ಸರಿ ಖಾಲಿ ಮಾಡಿದ್ನಲ್ಲ ಡಬ್ಬಿ, ಅದು ತೊಳೆದಿದ್ದ ನೀರೂ ಅದರಲ್ಲಿ ಅಕ್ಕಿ ತೊಳೆದಿದ್ದ ನೀರು ಎಲ್ಲ ಶೇಖರಣೆ ಮಾಡಿಟ್ಟಿದ್ದೆ. ಅದನ್ನು ಇವಾಗ ಇದಕ್ಕೆ ಪೇಸ್ಟ್ಗೆ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣವೂ ಹಾಕಿಲ್ಲ ನಾನು, ಯಾಕೆಂದರೆ ಹಾಕ್ಬೋದು ಅದನ್ನು, ಆದರೆ ನಾನು ಹಾಕಿಲ್ಲ.
ಸ್ವಲ್ಪ ದಿನ, ಯಾಕೆಂದರೆ ಗಿಡಗಳಿಗೆ ಎಲ್ಲ ಕಸ ಪಸ ಎಲ್ಲ ಬೆಳೆದಿದೆ, ಅದನ್ನು ಇನ್ನೂ ಕ್ಲೀನ್ ಮಾಡಿಲ್ವಲ್ಲ, ಹಾಕಿದರೆ ವೇಸ್ಟ್ ಆಗುತ್ತೆ ಅನ್ನೋ ಇದಕ್ಕೆ ಇನ್ನೂ ಹಾಕಿಲ್ಲ. ಅದರಲ್ಲಿ ಇನ್ನೊಂಚೂರು ಫರ್ಮೆಂಟೇಷನ್ ಬೆಲ್ಲ ಜಾಸ್ತಿನೇ ಹಾಕಿದ್ದೀನಲ್ಲ ಅಂತ ಬಿಟ್ಟಿದ್ದೀನಿ. ಇವಾಗ ಅಕ್ಕಿ ತೊಳೆದ ನೀರು, ಬಾಳೆಹಣ್ಣಿಂದು ಲಿಕ್ವಿಡ್ ಮಾಡಿಟ್ಟಿದ್ದು ಡಬ್ಬಿ ತೊಳೆದಿರೋ ನೀರು ಎರಡು ಮಿಕ್ಸ್ ಮಾಡಿ ಇದರಲ್ಲಿ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದು ಇಟ್ಬಿಟ್ಟು ಸುಮಾರು 10 ದಿನ ಇಟ್ಟೆ ನಾನು, ಏನೂ ಆಗಲಿಲ್ಲ. ಆದರೆ ಅವತ್ತು ಕಲಸಿದ್ದೆ, ಮತ್ತೆ ಕಲ್ಸೋಕ್ಕೂ ಹೋಗಿಲ್ಲ. ಅದಾದಮೇಲೆ ತೋರಿಸ್ತೀನಿ ನಿಮಗೆ ಹಾಕೋ ದಿನ. ಸುಮಾರು 1 ತಿಂಗಳ ಮೇಲೆ ಆಗಿತ್ತು ನಾನು ಹಾಕೋಷ್ಟೊತ್ತಿಗೆ. ನೋಡಿ, ಅವತ್ತು ಅಕ್ಕಿ ತೊಳೆದ ನೀರು ಹಾಕಿ ಈ ಥರ ಮುಚ್ಚಿಟ್ಟಿದ್ದೆ. ಇದು ಬೀಟ್ರೋಟು ಸುಮಾರು 1.5 ತಿಂಗಳಾಯಿತು. ಬೀಟ್ರೋಟ್ ಸಿಪ್ಪೆ ಹಾಕಿ ಇಟ್ಟಿದ್ದೀನಿ ಇದು ಗುಲಾಬಿ ಗಿಡಗಳಿಗೆ ಅಂತ. ಅವತ್ತು ಇದನ್ನು ಖಾಲಿ ಮಾಡಿದ್ನಲ್ಲ ಅಕ್ಕಿ ತೊಳೆದ ನೀರು. ನೋಡಿ, ಈ ಥರ ಡಬ್ಬಿಗಳು ಇದ್ರಿಗಿನ ನೀವು ಅಕ್ಕಿ ತೊಳೆದ ನೀರು ತಕ್ಷಣ ಹೋಗಿ ಗಿಡಗಳಿಗೆ ಹಾಕೋಕ್ಕಾಗಲ್ಲ, ನಮಗೆ ಕೆಲಸ ಇರುತ್ತೆ. ಅದರಿಂದ ಈ ಥರ ಪ್ಲಾಸ್ಟಿಕ್ ಡಬ್ಬಿನೋ ಅಥವಾ ಚಿಕ್ಕದು ಯಾವ್ದಾದ್ರು ಬಕೆಟ್ ಇದ್ರೋ, ಇದು ಕೆಂಪಕ್ಕಿ ತುಂಬ ಚೆನ್ನಾಗಿ ಅದರೊಳಗೆ ಇರೋದೆಲ್ಲ ಬಂತು. ನಾನು 2 ಸರಿ ಅಕ್ಕಿ ತೊಳೆದಿರೋ ನೀರು ಗಟ್ಟಿಯಾಗಿದೆ ನೋಡಿ, ನೀರು ತಿಳಿಯಿಲ್ಲ. 2 ಸರಿದು ಈ ಥರ ಶೇಖರಣೆ ಮಾಡಿಡ್ತೀನಿ. ನಾವು ಬಚ್ಚಲಿಗೆ ಸುಮ್ಮನೆ ಅಕ್ಕಿ ತೊಳೆದ ನೀರು ಉಯ್ದುಬಿಟ್ಟು ವೇಸ್ಟ್ ಮಾಡೋದಕ್ಕಿಂತ ಇವನ್ನ ನಾವು ಇನ್ನೊಂದು ಸ್ವಲ್ಪ ನೀರು ಬೆರೆಸಿ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬೆಳಿತೀವಿ. ಅಕ್ಕಿ ತೊಳೆದ ನೀರಲ್ಲಿ ಅಷ್ಟು ವಿಟಮಿನ್ಸ್ ಇರುತ್ತೆ. ನಾವೆಲ್ಲ ತಿನ್ನಲ್ಲ, ಆದರೆ ಗಿಡಗಳಿಗೆ ನೋಡಿ, ಇದು ಸುಮಾರು ನಾನು ಅಕ್ಕಿ ತೊಳೆದ ನೀರು ಕಳಸಿಟ್ಟು 10 ದಿನದ ಮೇಲೆ ನೋಡಿ ಇದು ಕೂಡ ಬಿಳಿ ಬೂಜೆ ಬಂದಿದೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಲಿಕ್ವಿಡ್ ಥರ ಆಗಿದೆ, ಪೇಸ್ಟ್ ಥರ ಇತ್ತಲ್ವ, ಅದು ಗಟ್ಟಿಯಾಗಿ ಲಿಕ್ವಿಡ್ ಥರ ಆಗಿದೆ. ಇವಾಗ ಅದನ್ನು ಸೋಸ್ಕೊಂತೀನಿ. ಆದ್ರೂ ನನಗೆ ಇಲ್ಲಿ ಅಕ್ಕಿ ತೊಳೆದ ನೀರನ್ನು ಇಟ್ಟಿದ್ನಲ್ವ ಇನ್ನೊಂದು, ಅದು ಇದು ಎರಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಇವನ್ನ ಸ್ವಲ್ಪ ನೀರು ಬೆರೆಸ್ಬಿಟ್ಟು ಕೊಡ್ತಾಯಿದ್ದೀನಿ ಗಿಡಗಳಿಗೆ. ಫಸ್ಟು ಈ ಸಾಮಂತಿಗೆ ಗಿಡ, ಗುಲಾಬಿ ಗಿಡ, ಸ್ವಲ್ಪ ಹಣ್ಣಿನ ಗಿಡಗಳು ಯಾವ್ಯಾವ ಕ್ಲೀನ್ ಮಾಡಿದ್ದೀವಿ ನೋಡು, ಅವಕ್ಕೆ ಫಸ್ಟ್ ಕೊಡ್ತೀವಿ. ಕೊಟ್ಟಾಗೆ ಮಿಕ್ಕಿದ್ದು ಬೇರೆ ಹಣ್ಣಿನ ಗಿಡಗಳಿಗೆ ಕೊಡೋಣ ಅಂತ ಹೇಳಿದ್ದೀನಿ ನಮ್ಮ ಅಳಿಯಂಗೆ. ಯಾಕೆಂದರೆ ಇದು ವೇಸ್ಟ್ ಆಗೋದು ಬೇಡ, ನಾವು ಕ್ಲೀನ್ ಮಾಡಿರೋಕ್ಕೆ ಕೊಟ್ಟರೆ ಅದಕ್ಕೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದು 20 ಲೀಟ್ರ್ ಬಕೆಟ್ಗೆ ಈ ಥರ ಫಿಲ್ಟ್ರ್ ತೆಗೆದು ಇಟ್ಕೊಂಬಿಟ್ರೆ ನಿಮಗೆ ಫಿಲ್ಟ್ರ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ತುಂಬ ಸಣ್ಣದಾಗಿ ಏನು ಫಿಲ್ಟ್ರ್ ಮಾಡೋದು ಬೇಡ. ಈ ಥರ ಜರಡಿದು ಇದು ಅಕ್ಕಿ ಜರಡಿ ಹಿಡಿಯುತ್ತಲ್ಲ, ಆ ಥರ ಬೋಲ್ ಬೋಲ್ ಇರೋದು ಸ್ಟೀಲಿನ ತೊಗೊಂಬನ್ನಿ. ಕಬ್ಬಿಣದ್ದಾದರೆ ದಿನ ದಿನ ಅದು ತುಕ್ಕಿಡ್ದು ಹಾಳಾಗೋ ಚಾನ್ಸ್ ಇರುತ್ತೆ. ಸ್ಟೀಲ್ ಆದರೆ ನಾವೆಲ್ಲ ಕೆಲಸ ಆದಮೇಲೆ ತೊಳೆದು ಎತ್ತಿಟ್ಕೊಬೋದು. ನಾನು ಇದು ಗಾರ್ಡನ್ಗೆ ಅಂತಲೇ ತರ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬರೀ ಸಿಪ್ಪೆ ಅಂಥದ್ದು ಮೇಲೆ ಬರುತ್ತೆ. ಅದಾದಮೇಲೆ ನೀರೆಲ್ಲ ಇಳಿದ್ಮೇಲೆ ನಾನು ಕೈಯಲ್ಲೂ ಅದರಲ್ಲಿ ಸಿಪ್ಪೆಲಿರೋ ಪೇಸ್ಟ್ ಕೂಡ ವೇಸ್ಟ್ ಆಗಬಾರ್ದು. ಇವಾಗ ನಾನು ಅದನ್ನು ನೀರು ಹಾಕಿ ನೀರು ಹಾಕಿ ಕ್ಲೀನ್ ಮಾಡ್ಕೊಂಡು ಸಿಪ್ಪೆ ಸಪ್ರೇಟ್ ಮಾಡ್ತೀನಿ. ಅದು ಸಿಪ್ಪೆ ಸಪ್ರೇಟು ನೀವು ಗೊಬ್ರಕ್ಕಾರು ಹಾಕ್ಕೋಬೋದು, ಅಥವಾ ರೀಪಾಟ್ ಮಾಡೋವಾಗ ರೀಪಾಟಲ್ಲಿ ಹಾಕ್ಕೋಬೋದು. ಇಲ್ಲ ಪಾಟ್ಗಳು ಕ್ಲೀನಾಗೇ ಇದ್ದರೆ ನಿಮಗೆ ಒಂದೊಂದು ಪಾಟಲ್ಲಿ ಒಂದೊಂದು ಇಡೀ ಮಣ್ಣು ತೆಗೆದು ಹಾಕಿ ಮೇಲೆ ಮಣ್ಣು ಮುಚ್ಬೋದು. ಯಾವ ಥರ ಬೇಕಾದರೂ ನೀವು ಮಾಡ್ಕೋಬೋದು. ನಾನಿವಾಗ ಇದನ್ನು ಒಂದು ಹೆಂಗೋ ಹಣ್ಣು ಮಲ್ಲಿಗೆ ಗಿಡ ಅವೆಲ್ಲ ರಿಪಾಟ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸಪ್ರೇಟ್ ಇಟ್ಕೊತೀನಿ ನಾನು. ಇಟ್ಕೊಂಡು ರಿಪಾಟ್ ಮಾಡೋ ಗಿಡಗಳಿಗೆ ಹಾಕೋಣ ಅಂತ ಹಂಗೆ ಇಡ್ತೀನಿ ಅದನ್ನು. ಇಲ್ಲಾಂದರೆ ಯಾವಾಗಲೂ ನಾನು ಪಾಟ್ಗಳಾಗ ಸೈಡಲ್ಲಿ ತೆಗೆದ್ಬಿಟ್ಟು ಮಣ್ಣಲ್ಲಿ ಹಾಕಿ ಮೇಲೆ ಮಣ್ಣು ಮುಚ್ಚಿಬಿಡ್ತಾಯಿದ್ದೆ.
ಇವಾಗ ಕೆಲಸ ಇರೋದ್ರಿಂದ ಉಪಯೋಗ ಆಗುತ್ತೆ ಅಂತ ಇಟ್ಟಿದ್ದೀನಿ. ನೋಡಿ, ಎಲ್ಲ ಸೇರಿದರೆ ಇಷ್ಟೇ ಆಯಿತು. ಒಂದು ಕುಂಬಳಕಾಯ್ದು ವೇಸ್ಟ್ ಇಷ್ಟು ಬಂದಿದೆ. ಇದು ಕೂಡ ವೇಸ್ಟ್ ಆಗೋಲ್ಲ, ಗೊಬ್ಬರದಲ್ಲಿ ಗೊಬ್ಬರ ಆಗೋಗುತ್ತೆ. ನೋಡಿ, ಕಾಲು ಬಕೆಟ್ಕಿಂತ ಜಾಸ್ತಿ ಬಂದಿದೆ ಅಷ್ಟೇ, ಸೋಸಿದರೆ ಜಾಸ್ತಿ ಬಂದಿಲ್ಲ. ಅದು 5 ಲೀಟ್ರದಲ್ವ, ಅದಕ್ಕಿಂತ 5 ಲೀಟ್ರದೇ ಬಂದಿರೋದು. ಇವಾಗ ನಾವು ಇದು ಎಲ್ಲದಕ್ಕೂ ಸಾಲಲ್ಲ, ಎಷ್ಟಕ್ಕಾಗುತ್ತೋ ಅಷ್ಟು ಕೊಟ್ಬಿಟ್ಟು ಮಿಕ್ಕಿದ್ದು ಬೇರೆ ನೀರು ಕೊಡ್ತೀವಿ. ನೋಡಿ, 20 ಲೀಟ್ರ್ ಬಕೆಟ್ಗೆ ನಾನು ಒಂದೇ ಜಗ್ಗು ಹಾಕ್ಕೊಳ್ತೀನಿ. ಯಾವಾಗಲೂ ಅಷ್ಟೇ, ನೀವೇನೇ ಲಿಕ್ವಿಡ್ ಕೊಟ್ಟರು ಸ್ವಲ್ಪ ಕಮ್ಮಿಯಾಗೇ ಕೊಡಿ, ಜಾಸ್ತಿ ಕೊಟ್ಟರು ಏನೂ ಆಗಲ್ಲ. ನಾವು ಎಲ್ಲ ಆರ್ಗಾನಿಕ್ಕಾಗೆ ಮಾಡೋದ್ರಿಂದ ಏನೂ ಭಯ ಇರಲ್ಲ. ಆದ್ರೂ ಎಲ್ಲ ಗಿಡಕ್ಕೂ ತಲುಪಲಿ ಅನ್ನೋ ಇದಕ್ಕೆ ನಾನು ಸ್ವಲ್ಪ ಕಮ್ಮಿನೇ ಕೊಡ್ತೀನಿ. ಲಾಸ್ಟ್ ಲಾಸ್ಟು ಉಳಿದ್ರಿಗಿನ ಅವು ದೊಡ್ಡ ದೊಡ್ಡ ಪಾಟು, ಹಣ್ಣಿನ ಗಿಡ ದೊಡ್ಡ ಪಾಟು ಇರ್ತಾವಲ್ಲ, ಅಂಥವಕ್ಕೆ ಡಿವೈಡ್ ಮಾಡಿ ಹಾಕ್ಬಿಡ್ತೀನಿ. ಫಸ್ಟು ನಾವು ಎಲ್ಲದಕ್ಕೂ ಆಗುತ್ತಾ ಅಂತ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ 20 ಲೀಟ್ರಿಗೆ ಒಂದು ಜಗ್ಗು ಹಾಕಿದ್ರೂ ಅಷ್ಟು ಕಲರ್ ಇದೆ ಆ ನೀರು. ಇವಾಗ ನಾನು ಇಲ್ಲಿ ಮಲ್ಲಿಗೆ ಗಿಡಗಳೆಲ್ಲ ರಿಪೋರ್ಟ್ ಮಾಡ್ಕೊಂಡು ಪ್ರೂನ್ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಕೊಡ್ತೀನಿ. ಇವಾಗ ಕೊಟ್ಟರೆ ಇವಕ್ಕೆ ಎನರ್ಜಿ ಸಿಗುತ್ತೆ. ಇವಾಗ ಈ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಇದ್ರಾಗಿರೋ ವೇಸ್ಟ್ ಗಿಡ ಕಳೆ ಅಂತೀವಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀವಿ. ಅದೆಲ್ಲ ತೆಗೆದಾಗ ಕೊಡೋದ್ರಿಂದ ಈ ಗಿಡಗಳಿಗೆ ಸಿಗುತ್ತೆ ಎಲ್ಲ, ನಾವು ಕೊಟ್ಟಿರೋ ಎಲ್ಲ ಪೋಷಕಾಂಶ ಇದಕ್ಕೆ ಸಿಗುತ್ತೆ. ಅದರಿಂದ ನೀವು ಫಸ್ಟು ಯಾವ್ಯಾವ ಕ್ಲೀನ್ ಮಾಡಿದ್ದೀರೋ ಗಿಡಗಳು ಅವಕ್ಕೆಲ್ಲ ಕೊಟ್ಬಿಡಿ ಈ ಥರ ಲಿಕ್ವಿಡ್ಡು. ಆಮೇಲೆ ಮಿಕ್ಕರೆ ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು. ನಾನು ಸ್ವಲ್ಪ ಇತ್ತು ಅಂತ ಮಾಡಿದ್ದೀನಿ, ಯಾವಾಗಲೂ ಎಲ್ಲದಕ್ಕೂ ಒಂದೇ ಥರ ಮಾಡ್ತಾಯಿದ್ದೆ. ಇವಾಗ ಲಿಕ್ವಿಡ್ ಇರೋದೇ ಅಷ್ಟೇ ಅಲ್ವಾ, ಅದರಿಂದ ಅಷ್ಟನ್ನೇ ಡಿವೈಡ್ ಮಾಡಿ ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿರೋವೆಲ್ಲ ಮಲ್ಲಿಗೆ ಗಿಡ ರಿಪೋರ್ಟ್ ಮಾಡ್ಕೊಂಡಿದ್ನಲ್ಲ ಅವು. ನಾನು ಇವನ್ನ ನೋಡಿ, ಇದು ಕಟಿಂಗಿಂದ ಬಂದಿರೋದು ಕಾಕಡ, ಅದು ಅಷ್ಟೇ, ಇದು ಅಷ್ಟೇ, ಇದೂ ಅಷ್ಟೇ ಕಟಿಂಗಿಂದ ದೊಡ್ಡದಾಗಿ ಬೆಳೆಸಿದ ಮೇಲೆ ಅದು ಮೊನ್ನೆ ಮೊನ್ನೆ ಕಟಿಂಗಿಂದ ಬಂದಿರೋದು. ಅವನ್ನು ರಿಪೋರ್ಟ್ ಮಾಡ್ಕೊಂಡೆ. ನಾನು ಒಬ್ಬಳೇ ಮಾಡ್ಕೊಂಡಿದ್ದೆ ಈ ಕೆಲಸ ಅಲ್ಲ. ಅವತ್ತೆಲ್ಲ ಇದನ್ನು ಕ್ಲೀನ್ ಮಾಡಿ ಇನ್ನು ಚಿಕ್ಕ ಚಿಕ್ಕ ಪಾಟಿ ಎಲ್ಲ ನಾನೇ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.